ಮಹಿಳೆಯ ಮಾಂಗಲ್ಯ ಕದ್ದು ಪರಾರಿಯಾದ ಕಳ್ಳರು ಚಿಂತಾಮಣಿ ನಗರ ಠಾಣೆ ವ್ಯಾಪ್ತಿಯ ಸೊಣ್ಣಶಿಟ್ಟಹಳ್ಳಿಯಲ್ಲಿ ಘಟನೆ ಸ್ಥಳಕ್ಕೆ ಭೇಟಿ ನೀಡಿದ್ದ ಎಸ್ಪಿ ಕುಶಾಲ್ ಚೌಕ್ಸೆ ಚಿಂತಾಮಣಿ ನಗರ ಭಾಗದಲ್ಲಿ ಇತ್ತೀಚೆಗೆ ಕಳ್ಳತನ ಪ್ರಕರಣಗಳು ಹೆಚ್ಚಾಗಿದ್ದು ಇಲ್ಲಿನ ಜನರು ಕಳ್ಳನ ಕಾಟಕ್ಕೆ ಬಯದ ವಾತಾವರಣದಲ್ಲಿ ಜೀವನ ನಡೆಸುವ ದುಸ್ಥಿತಿ ಉಂಟಾಗಿದೆ ಕಳೆದ ಸಂಜೆ ಸುಮಾರು ಐದರ ಸಮಯದಲ್ಲಿ ಚಿಂತಾಮಣಿ ನಗರ ಠಾಣೆ ವ್ಯಾಪ್ತಿಯ ಸೊಣ್ಣಶಿಟ್ಟಹಳ್ಳಿ ಬಳಿ ನಡೆದುಕೊಂಡು ಹೊಂಟಿಯಾಗಿ ಹೋಗುತ್ತಿದ್ದ ಮಹಿಳೆಯ ಮಾಂಗಲ್ಯ ಸರ ಕದ್ದು ಪರಾರಿಯಾಗಿರುವ ಘಟನೆ ನಡೆದಿದೆ ಚಿಂತಾಮಣಿ ನಗರದ ವಾಸಿಯಾದ ಶ್ರೀನಿವಾಸ ಮೂರ್ತಿ ಅವರ ಧರ್ಮಪತ್ನಿ ಐವತ್ಮೂರು ವರ್ಷದ ರಮಾದೇವಿ ಬೆಂಗಳೂರಿನಲ್ಲಿ ವಾಸ ರುವ ತನ್ನ ಮಗನ ಮನೆಗೆ ಹೋಗಿ ಚಿಂತಾಮಣಿ ನಗರಕ್ಕೆ ಬಂದು ಒಂಟಿಯಾಗಿ ದಾರಿಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದ ವೇಳೆ ಇಬ್ಬರು ಕಳ್ಳರು ಹೆಲ್ಮೆಟ್ ಧರಿಸಿ ದ್ವಿಚಕ್ರ ವಾಹನದಲ್ಲಿ ಬಂದು ಸುಮಾರು ಅರವತ್ತ ಐದು ಗ್ರಾಂ ಮಾಂಗಲ್ಯದ ಸರ ಕದ್ದು ಪರಾರಿಯಾಗಿದ್ದಾರೆ ಘಟನೆಯ ವಿಷಯ ತಿಳಿದ ತಕ್ಷಣ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಡಿವೈಎಸ್ಪಿ ಮುರಳೀಧರ್ ನಗರ ಠಾಣೆಯ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಹಾಗೂ ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ ರಮಾ ದೇವಿ ಬೆಳೂರುಘವೇಂದ್ರ ಸ್ವಾಮಿ ದೊಡ್ಡ ಅಂತ ದಿಗಿ ಪೇ ಇಟ್ಲ ಶ್ರೀನಿವಾಸ ರೋಡ್ ಯಾವುದೇ ಅನ್ನ ಅಡಿಗಿ ಇಟ್ಲು ಪೋತಿಸಿ ಮಲ್ಲಿ ಎಲ್ಲಿಯರು ಆ ಪಕ್ಕಕ್ಕೆ ಮೇ ವರ್ಕೊಂಡು ಪರ ಮಾಡೋಪಲ್ಲಿ

మా ఇంటి పక్కే వెళ్ళిపోయారు పైన అక్కడ పైన ఇంకో వాళ్ళు చూసి దొంగ దొంగ నడుస్తూ ఉంది చేయి పీక్కుంటూ ఉండదు నేను అయిపోద్ది ఇక్కడ గట్టిగా పట్టుకోండి ఒక చేస్తే నాకు బాగుండింది పట్టుకోండి ఇప్పుడు ఇక్కడ భుజం గట్టిగా అదినేశాను అదినేసి ఈ చేతిలో ఎట్లా ఏదన్నా నేను వదిలివేసి చెయ్యి వదిలేస్తాను అది పెద్ద Thank okay.